ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಗಂಟೆ ಎಷ್ಟು ಗಂಟೆ ಆಯಿತು? 9:10 ಆಯಿತು. ನಮ್ಮ ಮನೆಯ ಜೂಳಿ ಇಲ್ಲಿ ಉಂಟು. ಜೂಳಿ, ಜೂಳಿಯನ್ನು ತೋರಿಸ್ಬೇಕು ಯಾವತ್ತು. ಇದು ನನ್ನ ತಂಗಿ ಫ್ರೆಂಡ್ಸ್. ಹೆಸರು ಹೆಸರು ಚೂರು ಗಟ್ಟಿ ಹೇಳು.
ಸಹನ.
ಮೈಕ್ ಇಲ್ಲ ಇದರಲ್ಲಿ. ಸ್ವಲ್ಪ ಗಟ್ಟಿ ಹೇಳ್ಬೇಕು.
ಸಹನ.
ಎಷ್ಟನೇ ಕ್ಲಾಸು?
First PU.
ಬಾ, ಬರ್ತೀಯಾ ನೀನು? ನಾನು ಆಯನ ಹತ್ರ ಚಪ್ಪಲ್ ಉಂಟು. ಹಾಯ್ ಫ್ರೆಂಡ್ಸ್, ಚಪ್ಪಲ್ ಹಾಕಿ ಬರ್ತೇನೆ. ಹಾಯ್ ಫ್ರೆಂಡ್ಸ್, ಇನ್ನು ಮೇಲೆ ವೆರೈಟಿ ವೆರೈಟಿ ತರ vlog ಬರ್ತದೆ. ನನ್ನ ಲೈಫಲ್ಲಿ ವೆರೈಟಿ ವೆರೈಟಿ ಜರ್ನಿಯ vlog ಎಲ್ಲ ಬರ್ತದೆ. ನಮ್ಮ ಮನೆಯ ಜಾನಿ ಇಲ್ಲಿ ಉಂಟು. ಹಾಗೆ ಸ್ವಲ್ಪ ಕಟ್ಟಿಗೆ ಉಂಟು. ಮಳೆ ಬರುವ ಲಕ್ಷಣ ಉಂಟು, ಅಷ್ಟೊಂದು ಮುಗಿಲುಂಟು. ಅದರ ಬರುವ ಮೊದಲು ನಾವು ಕಟ್ಟಿಗೆಯನ್ನು ಒಳಗೆ ಹಾಕುವ. ಈಗ ಜಾನಿ ಇಲ್ಲಿ ಉಂಟು. ಜಾನಿ, ಆಯ್ ಜಾನಿ, ಜಾನಿ, ಕೈಗೊಡ ಕೈಗೊಡ. ನಾವು ಕಟ್ಟಿಗೆ ಹಾಕುವ. ಸ್ವಲ್ಪ ಕಟ್ಟಿಗೆ ಅಲ್ಲಿ ಉಂಟು, ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿ ಉಂಟು. ಇದೆಂತ ಮರ ಆಗ್ಬೋದ್ರಿ? ಇದನ್ನು ತೋರಿಸ್ತೇನೆ, ಅದೆಲ್ಲ ಬೇಡ, ಈಗ ಹೋಗುವ. ನಾವು ಮೊದಲು ಅಲ್ಲಿಂದ ಕಟ್ಟಿಗೆಯನ್ನು ಹಾಕುವ. ಮತ್ತೆ ನಮಗೆ ಪೆರ್ಲಕ್ಕೆ ಹೋಗ್ಲಿಕ್ಕೆ ಉಂಟು. ಈಗ ಅಣ್ಣ ಬರ್ಬೋದು, ಕೆಲಸ ಬಿಟ್ಟು ಬರ್ಬೋದು. ಅವನೊಟ್ಟಿಗೆ ಪೆರ್ಲಕ್ಕೆ ಹೋಗಿ ಈ ಕೂದಲೆಲ್ಲ ಸ್ವಲ್ಪ ಸ್ಟೈಲ್ ಮಾಡಿ ಬರುವ. ಮತ್ತೆ ವೆರೈಟಿ ವೆರೈಟಿ ವಿಡಿಯೋ ಎಲ್ಲ ಬರ್ತದೆ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಕಟ್ಟಿಗೆ ಅಲ್ಲಿ ಉಂಟು. ಆ ಕಟ್ಟಿಗೆಯನ್ನು ಇಲ್ಲಿಗೆ ಹಾಕಬೇಕು. ಇಲ್ಲಿ ಹಾಕಿ ಮತ್ತೆ ನಾವು ಸಿಗುವ, ಆಯ್ತಾ? ಸ್ವಲ್ಪ ಕಟ್ಟಿಗೆ ಉಂಟು, ಅದರಲ್ಲಿ ಹಾಕಿ ಮತ್ತೆ ಬರುವ. ಮತ್ತೆ ಪೆರ್ಲಕ್ಕೆ ಹೋಗ್ಲಿಕ್ಕೆ ಉಂಟು, ಕೂದಲು ತೆಗಿಲಿಕ್ಕೆ. ಸ್ವಲ್ಪ ಹೊತ್ತು ಎಷ್ಟು ಗಂಟೆಗೆ ಹೋಗ್ಬೇಕು? 11, 12 ಗಂಟೆಗೆ ಹೋಗಬೇಕು. ಈಗ ಮೊದಲು ಈ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಕರೆಂಟ್ ಇರಲಿಕ್ಕೆ ಇಲ್ಲ, ಸಾಧ್ಯ ಇಲ್ಲ. ಅಷ್ಟು ಮಳೆಯ ಒಂದು ಲಕ್ಷಣ ಉಂಟು. ನೀವೇ ನೋಡಿ, ಒಂದು ಆಕಾಶ ಎಲ್ಲ ಅಷ್ಟು ಕ್ಲೈಮೇಟ್ ಒಳ್ಳೆದಿಲ್ಲ. ನಮ್ಮ ಮನೆಯ ಜೂಲಿ ಇಲ್ಲಿ ಉಂಟು. ಇನ್ನು ಸ್ವಲ್ಪ ಕಟ್ಟಿಗೆ ಎಲ್ಲ ಉಂಟು. ಆ ಕಟ್ಟಿಗೆ ಎಲ್ಲ ಹಾಕಿ ಮತ್ತೆ ನಾವು ಸಿಗುವ. ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ ಆಯಿತು? 11:35. ರಪ್ಪ ಊಟ ಮಾಡುವ. ಇವತ್ತು ಸ್ವಲ್ಪ ಬೇಗ ಊಟ ಮಾಡುವ. ಈಗ ಕಟ್ಟಿಗೆ ಎಲ್ಲ ಹಾಕಿ ಸೀದಾ ಈಚೆ ಬಂದಿದ್ದೇನೆ. ಇವತ್ತು ಅಷ್ಟು ಸ್ಪೆಷಲ್ ವಿಡಿಯೋ ಅಲ್ಲ. ಇನ್ನು ಮೇಲೆ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತು. ಬೇರೆ ಬೇರೆ ಥರ ವಿಡಿಯೋನ ಈಗ ಶೇರ್ ಮಾಡ್ತಾ ಇರ್ತೀನಿ ನನ್ನ ಲೈಫಲ್ಲಿ. ಅದೇ ರೀತಿ ಊಟ ಮಾಡುವ. ನಿನ್ನೆ ಸ್ವಲ್ಪ ಬೂತಾಯಿ ಸಾರು ಮತ್ತು ಸ್ವಲ್ಪ ಊಟ ಉಂಟು, ಒಳ್ಳೆ ರೀತಿಯಲ್ಲಿ ಬಿಸಿ ಉಂಟು. ಎಲ್ಲ ತಿಂದು ಮುಗಿಸಿ ಮತ್ತೆ ನಾವು ಸಿಗುವ. ಮತ್ತೆ ನಮಗೆ ಪೆರ್ಲಕ್ಕೆ ಹೋಗ್ಲಿಕ್ಕೆ ಉಂಟು. ಊಟ ಮಾಡಿ ಬಂದದ್ದು. ನಿನ್ನೆ ಸ್ವಲ್ಪ ಬೂತಾಯಿ ಪದಾರ್ಥ ಇತ್ತು, ಸ್ವಲ್ಪ ಊಟ ಎಲ್ಲ ಮಾಡಿ ಬಿಸಿ ಬಿಸಿ ಊಟ ಮಾಡಿ ಬಂದದ್ದು. ನಾನೀಗ ಗಂಟೆ ಆಗಲಿಲ್ಲ, ಗಂಟೆ 11, 12 ಗಂಟೆ ಆದದಷ್ಟೇ. ನನ್ನ ತಂಗಿ ಸಹ ಮನೆಯಲ್ಲಿ ಇದ್ದಾರೆ. ಚಿಕ್ಕ ಒಂದು ವಿಡಿಯೋ. ನಾನು ಕಟ್ಟಿಗೆ ಎಲ್ಲ ಹಾಕಿ ಸೀದಾ ಈಚೆ ಬಂದಿದ್ದೇನೆ ಅಷ್ಟೇ. ಮನೆಯಲ್ಲಿ ಮಳೆ ಬರುವ ಲಕ್ಷಣ ಇತ್ತಲ್ಲ, ಕಟ್ಟಿಗೆ ಎಲ್ಲ ಹೊಳಗೆ ಹಾಕಿ ಹೊರಗೆತ್ತು ಎಲ್ಲ ಹಾಕಿ ಈಚೆಗೆ ಬಂದಿದ್ದೇನೆ ನಾನು ಈಗ. ನೀವೆಲ್ಲ ಹೇಗಿದ್ದೀರ ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ಒಂದು ನನಗೆ ಪೆರ್ಲಕ್ಕೆ ಹೋಗ್ಲಿಕ್ಕೆ ಉಂಟು, ಕೂದಲೆಲ್ಲ ಸೆಟ್ ಮಾಡಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಅದು ಇವತ್ತು ಅಥವಾ ನಾಳೆ ಹೋಗುದು. ಒಂದೇ ಇವತ್ತು ಹೋಗುವ, ಆಯ್ತಾ?
ಹಾಯ್ ಫ್ರೆಂಡ್ಸ್, ನಾವೀಗ ಪೆರ್ಲಕ್ಕೆ ಹೋಗುವ. ಪೆರ್ಲಕ್ಕೆ ಯಾವುದ್ರಲ್ಲಿ ಹೋಗುದು? ಬೈಕಲ್ಲಿ ಹೋಗುದು. ಕೂದಲೆಲ್ಲ ತೆಗೆದು ಒಳ್ಳೆ ರೀತಿಯಲ್ಲಿ ತೆಗೆದು ಬರುವ. ಯಾವ ರೀತಿಯಲ್ಲಿ ಸ್ಟೈಲ್ ಅಂತ ಗೊತ್ತಿಲ್ಲ, ಆದರೂ ಸಹ ಎರಡು ಸಹ ಫೋಟೋ ಎಲ್ಲ ನೋಡಿಕೊಂಡಿದ್ದೇನೆ. ಅದನ್ನು ನೋಡಿಕೊಂಡು ಫೋಟೋ ತೆಗೆಯುವ, ಫೋಟೋ ಎಲ್ಲ ಕೂದಲು ತೆಗೆಯುವ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಸೀದಾ ಪೆರ್ಲಕ್ಕೆ ಹೋಗಿ ಒಳ್ಳೆ ರೀತಿಯಲ್ಲಿ ಕೂದಲೆಲ್ಲ ತೆಗೆದುಕೊಂಡು ಬರುವ, ಒಳ್ಳೆ ರೀತಿಯಲ್ಲಿ ಸ್ಟೈಲಿಶ್ ಆಗಿ. ಹಾಗೆ ನನ್ನ ಅಣ್ಣ ಇದ್ದಾನೆ ಬೈಕ್ ಬಿಡ್ತದೆ.
2:20 ಆಗುವಾಗ ಪೆರ್ಲಕ್ಕೆ ಎತ್ತಿ ಅಲ್ಲಿ ಪೆರ್ಲದಲ್ಲಿ ಸ್ವಲ್ಪ ಹೊತ್ತು ನಿಂತುಕೊಂಡಿರುವಾಗ ಸೀದಾ ಹೇರ್ ಸ್ಟೈಲ್ಗೆ ಹೋದೆ. ಯಾವತ್ತು ಹೋಗುವ ನಾನು ಹೇರ್ ಸ್ಟೈಲ್ ಉಂಟು ಪೆರ್ಲದಲ್ಲಿ, ವಿಶ್ವಮಂಜು ಹೇರ್ ಸ್ಟೈಲ್ ಪೆರ್ಲ ಅಂತ, ಅಲ್ಲಿಗೆ ಯಾವತ್ತು ನಾನು ಹೋಗುದು. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ನಿಂತುಕೊಂಡು ಇರುವಾಗ ಸ್ವಲ್ಪ ಹೊತ್ತಾಗುವಾಗ ಕೂದಲೆಲ್ಲ ತೆಗೆದು ಕ್ಲಿಯರ್ ಆಯಿತು. ಮತ್ತು ಸೀದಾ 90 ರೂಪಾಯಿ ಕೊಟ್ಟು ಸೀದಾ ಈಚೆ ಬಂದೆ. ಮತ್ತು ಹೋಟೆಲ್ಗೆ ಬಂದೆ, ಭಗವತಿ ಹೋಟೆಲ್ಗೆ. ಅಲ್ಲಿ ಒಂದು ಪಾಯಂಪುರಿ ಮತ್ತು ಒಂದು ಚಾಯ್ ಎಲ್ಲ ಕುಡಿದು ಸೀದಾ ಬಸ್ ಹತ್ತಿಕೊಂಡು ನನ್ನ ಮನೆಗೆ ಬಂದೆ. 4 ಗಂಟೆಯ ಬಸ್ಸಲ್ಲಿ ಬಂದದ್ದು, ಸೀದಾ ಬಂದೆ ಮನೆಗೆ.
ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ ಆಯಿತು? 4:20 ಆಯಿತು. ಈಗೆಲ್ಲ ಕೆಲಸ ಮುಗಿದು ಬಂದದ್ದು, ಕೂದಲೆಲ್ಲ ತೆಗೆದೆಲ್ಲ ಕ್ಲಿಯರ್ ಆಯಿತು. ನಮ್ಮೂರಲ್ಲಿ ಕೂದಲು ತೆಗೆದ್ರೆ ಯಾರು ಕಟ್ಟಿಂಗೆ 90 ರೂಪಾಯಿ ನಮ್ಮೂರಿಗೆ. ಮತ್ತು ಗಡ್ಡ ಎಲ್ಲ ಸೇವಿಂಗ್ ಮಾಡಿದರೆ 150 ರೂಪಾಯಿ ಆಗ್ತದೆ ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ನಾನು ಸ್ವಲ್ಪ ಒಂದು ಚಿಕ್ಕದಾಗಿ ಸ್ಟೈಲೆಲ್ಲ ಮಾಡಿಕೊಂಡು ಬಂದಿದ್ದೇನೆ. ಇವತ್ತಿನ vlog ಇಷ್ಟೇ, ಚಿಕ್ಕ ಒಂದು vlog. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು vlog ಮಾಡಲಿಕ್ಕೆ ಹೋದದಲ್ಲ, ಜಸ್ಟ್ ನಿಮಗೆ ಶೇರ್ ಮಾಡುವಂಥ ಇವತ್ತಿನ ಒಂದು ವ್ಲಾಗನ್ನು. ಅಲ್ಲಿ ಎಲ್ಲರಿಗೆ ಬೈ ಬೈ ಹೇಳ್ತಾ ನಾನು ಗಾಯ್ಸ್, ಬಾಯ್ ಬಾಯ್.